ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮನೆಯಿಂದ ಸ್ವಲ್ಪ ದೂರ, ಒಂದು ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಒಂದು ಕೆರೆ ಇದೆ. ತುಂಬ ಚೆನ್ನಾಗಿತ್ತು. ಮಳೆ ಬರ್ದಲ್ಲೇ ಇದ್ದಾಗ ಫುಲ್ಲು ಗ್ರೀನಿಶ್ ಆಗಿತ್ತು. ಇವಾಗ ಮಳೆ ಬಂದು ತುಂಬಿದೆ. ನಾನಲ್ಲಿ ತೋರ್ಸೋಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಗಾಳಿ ಇರೋದ್ರಿಂದ ನನಗೆ ನನ್ನ ಮಾತು ತುಂಬ ನಿಧಾನ ಕೇಳಿಸ್ತಾ ಇತ್ತು, ಹಾಗಾಗಿ ಹೀಗೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಬನ್ನಿ ಆ ಪ್ಲೇಸ್ ನೋಡೋಣ. ಮನೆಯಿಂದ ಹತ್ರನೇ ಇತ್ತು. ನಾನು, ನನ್ನ ಮಗ ಮತ್ತು ನನ್ನ ಮಗನ ಫ್ರೆಂಡು ಇಷ್ಟು ಜನ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಜೋಳ ಹಾಕಿದ್ದಾರೆ. ಒಂದ್ಸರಿ ಹಾಕ್ಬಿಟ್ಟು ಅದು ಜೋರಾಗಿ ಮಳೆ ಬಂದು ಅದೆಲ್ಲ ಹೋಗ್ಬಿಟ್ಟಿತ್ತು. ಮತ್ತೆ ತಿರ್ಗಾ ಈಗ ಮತ್ತೆ ಹಾಕಿದ್ದಾರೆ, ಒಂದು ಫೋರ್ ಡೇಸ್ ಬ್ಯಾಕ್ ಮತ್ತೆ ಹಾಕಿದ್ದಾರೆ ಜೋಳನ.
ಗುಡ್ಡು ಎತ್ತಿರಲಿ ಅಂತಂದರೆ ಅವನು. ಗುಡ್ಡು ಹಾಯ್ ಮಾಡಿ. ಹಾಯ್. ಹಾಂ, ಸಾಕು, ಒಂದೇ ಸರಿ ಹಾಯ್ ನಡೀರಿ. ಹಾಂ, ಅಲ್ಲಿಂದ ಹೋಗ್ಬೇಕು ಅಲ್ಲಿಗೆ. ನಾನು ತೋರಿಸ್ತೀನಿ ಬನ್ನಿ. ಹ್ಞೂ ನಡ್ಕೊಂಡು ಹೋಗ್ತಿದ್ದೀರಾ? ನೀವು ನಡ್ಕೊಂಡು. ಹಾಂ, ನಡಿ ನಡಿ ನಡೀರಿ. ಈ ಥರ ಎಲ್ಲ ನೋಡೋಕೆ ಸಿಗಬೇಕು ಅಂದರೆ ಹಳ್ಳಿ ಕಡೆ ಮಾತ್ರ. ಸಿಟಿ ಕಡೆ ಎಲ್ಲ ಬರೀ ಬಿಲ್ಡಿಂಗ್ ಕಾಣುತ್ತೆ ನಮಗೆ. ಮರ ಗಿಡಗಳು ನೋಡಬೇಕಂದ್ರೆ ಈ ಈ ಈ ಥರ ಬಂದು ಹಳ್ಳಿ ಕಡೆ ಇದ್ದರೆ ಮಾತ್ರ ನಿಮಗೆ ಇದೆಲ್ಲ ನೇಚರ್ ನೋಡೋಕ್ಕೆ ಸಿಗುತ್ತೆ.
ಓಕೆ, ಫೈನಲಾಗಿ ನಾನು ಹೇಳ್ತಾ ಇದ್ದಿದ್ದು ಕೆರೆ ಬಂತು. ಅದು ಬಂದಿಲ್ಲ, ನಾವೇ ಬಂದ್ವಿ ಅಲ್ಲಿಗೆ. ನೋಡಿ ತುಂಬಿದೆ, ಮಳೆ ಬಂದಿರೋದ್ರಿಂದ ತುಂಬ ತುಂಬಿದೆ. ಮಳೆ ಇಲ್ಲದೆ ಇದ್ದಾಗ, ಅಂದರೆ ಸ್ವಲ್ಪ ಬಂದಾಗ ಹೇಗಿತ್ತು ಅನ್ನೋದು ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟ್ ಕ್ಲಿಪ್ ಹಾಕ್ತೀನಿ ನೋಡಿ. ಅದು ಇಲ್ಲೇ ಕಂಟಿನ್ಯೂ ಆಗುತ್ತೆ. ಮುಂಚೆ ಹೇಗಿತ್ತು, ಈಗ ಹೇಗಿದೆ ಅನ್ನೋದನ್ನ ನೋಡಿ. ಈಗ ತುಂಬ ತುಂಬಿದೆ, ತುಂಬ ಆಳನೂ ಇದೆ. ಮತ್ತು ಇಲ್ಲೆಲ್ಲ ತುಂಬ ಹಸುಗಳು ಬಂದು ಹುಲ್ಲೆಲ್ಲ ಮೇಯ್ತಾ ಇದ್ವು. ಆದರೆ ಇವಾಗ ಇಲ್ಲ, ನೀರು ಇರೋದ್ರಿಂದ ಯಾವ ಹಸುಗಳು ಇಲ್ಲಿ ಕಾಣಿಸ್ತಾ ಇಲ್ಲ. ತುಂಬ ಮಳೆ ಬಂದಿದೆ, ತುಂಬ ತುಂಬಿದೆ, ಕೆರೆನೂ ತುಂಬಿದೆ. ಇದು ಕೆರೆಯಲ್ಲಿ ತುಂಬಿದರೆ ಆ ಕಡೆ ರೋಡಿದೆ, ಆ ರೋಡಲ್ಲೆಲ್ಲ ಈ ಕೆರೆ ನೀರೆಲ್ಲ ಆ ರೋಡಿಗೆ ಹೋಗುತ್ತೆ. ನಾವಲ್ಲೆಲ್ಲ ಲಾಸ್ಟ್ ಇಯರ್ ಹೋಗಿ ಮೀನೆಲ್ಲ ಹಿಡ್ದಿದ್ವಿ. ನೋಡಿ, ಮಳೆ ಬರ್ದಲೇ ಇರುವಾಗ ಹೇಗಿತ್ತು ಅಂತ. ಸ್ವಲ್ಪ ಇತ್ತು ಮಳೆ, ಆದರೆ ಈಗ ಈಗ ತುಂಬಿದೆಯಲ್ಲ ಅಷ್ಟಿರಲಿಲ್ಲ, ಈ ಥರ ಇತ್ತು, ಚೆನ್ನಾಗಿತ್ತು. ಇಲ್ಲೆಲ್ಲ ಹಸುಗಳೆಲ್ಲ ಮೇಯ್ತಾ ಇದ್ವು, ಈ ಥರ ಇತ್ತು ನೋಡಿ ಮುಂಚೆ.
ಈಗ ಅದೇ ತುಂಬ ಮಳೆ ಬಂದು ಈಗ ತುಂಬಿದೆ. ಇನ್ನು ಇಷ್ಟು ಮಳೆ ಬಂದಾಗ ಇಲ್ಲಿ ಬರೋದು ಕಷ್ಟ ಆಗುತ್ತೆ. ಹಾಗಾಗಿ ನೋಡಿಕೊಂಡು ಸೀದಾ ಹೋಗ್ತಾ ಇದ್ದೀವಿ. ನನ್ನ ಮಗ ನನ್ನನ್ನು ಎತ್ಕೋ ಅಮ್ಮ, ನಾನು ಕೆಳಗೆ ಬರಲ್ಲ, ಕಾಲಿಗೆ ನೀರೆಲ್ಲ ಆಗುತ್ತೆ ಅಂತ ಹೇಳ್ತಾ ಇದ್ದ. ಎತ್ಕೊಂಡು ಹೀಗೆ ಮುಂದೆ ಬರ್ತಾ ಇದ್ವಿ. ಒಂದು ಮಶ್ರೂಮ್ ಸಿಕ್ತು ನಮಗೆ. ಲಾಸ್ಟ್ ಇಯರ್ ತುಂಬ ಸಿಕ್ಕಿತ್ತು, ಬಟ್ ಈ ಇಯರಲ್ಲಿ ಈ ಮಳೆ ಸೀಸನ್ನಲ್ಲಿ ಸಿಕ್ಕಿದ ಫಸ್ಟ್ ಮಶ್ರೂಮ್ ಇದೇನೆ. ಇದನ್ನು ತಗೊಂಡು ಹಾಗೆ ಮನೆ ಹತ್ರ ಬಂದ್ವಿ. ಅಲ್ಲಿ ಒಂದಷ್ಟು ಹೂಗಳು ಅರಳಿತ್ತು, ಕಾಡಿಂದು ಹೂಗಳ. ಆ ಹೂಗಳನ್ನೆಲ್ಲ ಹಾಗೆ ವೀಡಿಯೋ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೆ. ಇಲ್ಲಿ ಟ್ಯಾಂಕಿಲಿ, ಮನೆ ಹಿಂದೆನೇ ಟ್ಯಾಂಕಿಲಿ ಅಂತರ್ಗಂಗೆ ಅಂತೀವಿ ನಾವು. ನೀವೆಲ್ಲ ಏನು ಹೇಳ್ತೀರಾ ಅಂತ ನನಗೆ ಗೊತ್ತಿಲ್ಲ, ನಾವು ಮಾತ್ರ ಇದನ್ನು ಅಂತರ್ಗಂಗೆ ಅಂತೀವಿ. ಹಾಗೆ ಮನೆ ಹಿಂದೆ ಸ್ವಲ್ಪ ಬಿದಿರು ಬಿದಿರು ಸಹ ಬಂದಿದೆ, ಚೆನ್ನಾಗಿತ್ತು, ಗ್ರೀನರಿ ಆಗಿತ್ತು. ಅದರದ್ದೆಲ್ಲ ನಾನು ಸ್ವಲ್ಪ ಕ್ಲಿಪ್ಪೆಲ್ಲ ತಗೊಂಡು ಬರ್ತಾ ಇದ್ದೆ. ನಮ್ಮ ಮನೆಯಲ್ಲೇ ಇನ್ನೊಂದು ಅರಳಿದೆ, ಅದು ಎಲೆ ಕವರ್ ಆಗಿತ್ತು, ಹಾಗಾಗಿ ಅವು ನೋಡೇ ಇರಲಿಲ್ಲ.
ಒಂದೇ ಒಂದು ಸಿಕ್ಕಿದೆ ಗಾಯ್ಸ್ ಇವತ್ತು, ಒಂದೇ ಒಂದು. ನಂಗೆ ತುಂಬ ಬೇಜಾರಾಯಿತು. ನಾನು ತಿಳಿದಿದ್ದೆ ಅಷ್ಟು ದೊಡ್ಡ ಜಾಗದಲ್ಲಿ ಒಂದು ಎರಡಾದರೂ ಸಿಗ್ಬೋದು ಅಥವಾ ಒಂದೆರಡು ಮೂರಾದರೂ ಸಿಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಒಂದೇ ಒಂದು ಸಿಕ್ಕಿದೆ. ಓಕೆ, ಇದು ಒಂದನ್ನು ನನಗೆ ಬಿಟ್ಟು ಬರೋಕ್ಕೆ ಮನಸ್ಸಾಗಿಲ್ಲ. ಫಸ್ಟ್ ಟೈಮ್ ಈ ಮಳೆಯಲ್ಲಿ ಮಶ್ರೂಮ್ ಅಂತ ತಿಂತಾ ಇರೋದು ಇದು ಫಸ್ಟ್ ಟೈಮ್. ಹಾಗಾಗಿ ಇದನ್ನ ಬಿಟ್ಟು ಬರಲಿಲ್ಲ, ತೊಗೊಂಡು ಬಂದ್ವಿ. ಇವತ್ತು ನಾನು ನನ್ನ ಮಗ ಇಬ್ಬರೇ ಇರೋದ್ರಿಂದ ಇವತ್ತು ನಮ್ಮಿಬ್ಬರಿಗೆ ಇದು ಸಾಲಬಹುದು ಅಂದ್ಕೊಂಡಿದ್ದೀನಿ. ನೋಡೋಣ ಇದರಲ್ಲಿ ಏನಾಗುತ್ತೆ ಅದು ಮಾಡ್ತೀನಿ, ತೋರಿಸ್ತೀನಿ ಬನ್ನಿ.
ಅದು ಒಂದೇ ಒಂದು ಮಶ್ರೂಮ್ ಸಿಕ್ಕಿತ್ತಲ್ವ, ಅದಕ್ಕೆ ಅದು ಹಾಗೆ ರೋಸ್ಟ್ ಮಾಡೋಣ ಅಂತೇಳಿ ಸ್ವಲ್ಪ ಆಯಿಲು, ಅದಕ್ಕೆ ಮಶ್ರೂಮ್ ಹಾಕಿ ಚೂರು ಅರಿಶಿನ ಪುಡಿ, ಉಪ್ಪು ಮತ್ತು ಖಾರದ ಪುಡಿ, ಚಿಲ್ಲಿ ಪೌಡರ್ ಇದಿಷ್ಟು ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಬಾಡಿಸ್ಬಿಟ್ಟೆ. ಒಂಥರ ಟೇಸ್ಟ್ ಮಜವಾಗಿತ್ತು. ಫಸ್ಟ್ ತಿಂತಾಯಿದ್ದೀನಿ ಅಂತನೋ ಏನೋ ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಇನ್ನೂ ಸ್ವಲ್ಪ ಇರಬೇಕಿತ್ತು ಅನಿಸಿದ್ದಂತೂ ನಿಜ, ಬಟ್ ಇರಲಿಲ್ಲ. ಇದ್ದಿದ್ದರಲ್ಲೇ ಖುಷಿ ಪಡೋಣ ಅಂತ ಹೇಳಿಬಿಟ್ಟು ಸುಮ್ಮನೆ ಆದ್ವಿ. ಓಕೆ, ಇನ್ನು ಹೋಗ್ತಾ ನೋಡ್ತಾ ಇದ್ದರೆ ಸಿಗ್ಬೋದು ಅಂತ ಅಂದ್ಕೊತೀನಿ. ಬಟ್ ಈಗ ಮಳೆ ಇರೋದ್ರಿಂದ ಹೋಗೋದಕ್ಕಾಗಲ್ಲ, ಕಾಲಿಗೆಲ್ಲ ನೀರು ಆಗ್ತಾ ಇರುತ್ತೆ, ಹಿಂಸೆ ಆಗುತ್ತೆ ಹೋಗೋದಕ್ಕೆ. ಹಾಗಾಗಿ ಇದೇ ಸಾಕು ಸದ್ಯಕ್ಕೆ. ಸ್ವಲ್ಪ ಹಾಗೆ ಉಪ್ಪು ಖಾರ ಅರಿಶಿನ ಎಲ್ಲ ಹಾಕಿ ಹಾಗೆ ಬಾಡಿಸ್ತಾ ಇದ್ದೀನಿ, ಅದಾಗುತ್ತೆ. ಮತ್ತು ಊಟದ ಟೈಮ್ ಬೇರೆ ಆಗಿದೆ. ನನ್ನ ಮಗ ಅಮ್ಮ ಹೊಟ್ಟೆ ಹಸಿತಿದೆ ಅಂತ ಕೇಳ್ದ. ಹಾಗಾಗಿ ಅವನಿಗೆ ನಾನು ದೋಸೆ ಬೇಕಾ ಚಪಾತಿ ಬೇಕಾ ಅಂತ ಎರಡೂ ಇತ್ತು ಮಾರ್ನಿಂಗ್ ಮಾಡಿದ್ದು, ಯಾವ್ದು ಬೇಕು ಅಂತ ಕೇಳಿದೆ. ಅದಕ್ಕೆ ಅವನು ಎರಡೂ ಬೇಕು ಅಂತ ಹೇಳ್ದ. ಎರಡೂ ತಿನ್ನಲ್ಲ ಅವನು, ಯಾವುದಾದ್ರೂ ಒಂದು ತಿಂದರೆ ಹೆಚ್ಚು.
ಹಾಗಾಗಿ ನೋಡೋಣ ಏನು ಕೊಟ್ಟು ತಿಂತಾನೆ ಅಂತೇಳಿ. ಓಕೆ, ಫೈನಲಿ ಮಶ್ರೂಮ್ ರೆಡಿ ಆಗಿದೆ. ಅದನ್ನು ಒಂದು ಪಕ್ಕ ಸೈಡಿಗೆ ಇಟ್ಬಿಟ್ಟು ನೆಕ್ಸ್ಟ್ ಅವನಿಗೆ ಊಟಕ್ಕೆ ಏನು ಅಂತ ನೋಡಿ ರೆಡಿ ಮಾಡ್ತೀನಿ. ರಿಚ್ಚಾಗಿ ಮಾಡ್ದಲೇ ಸಿಂಪಲ್ಲಾಗಿ ಮಾಡ್ತೀವಲ್ಲ, ಆ ಫುಡ್ಗಳೇ ಚೆನ್ನಾಗಿ ಬರುತ್ತೆ. ಓಕೆ, ಇನ್ನೊಂದು ಕಡೆ ನನ್ನ ಮಗನಿಗೆ ದೋಸೆ ಮತ್ತು ತುಪ್ಪ ರೆಡಿಯಾಗಿದೆ. ಅದನ್ನು ತಿಂತೀನಿ ಅಂತ ಹೇಳ್ತಿದ್ದಾನೆ. ಅವನಿಗಾದ್ಮೇಲೆ ನೆಕ್ಸ್ಟು ನಾನು ಚಪಾತಿ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ನನಗೆ ಚಪಾತಿ ಇದೆ, ಬೀಟ್ರೋಟ್ ಪಲ್ಯ ಇದೆ, ಪಕ್ಕದಲ್ಲಿ ಸ್ವಲ್ಪನೇ ಸ್ವಲ್ಪ ಮಶ್ರೂಮ್ ಇದೆ. ನನ್ನ ಮಗ ನಾನು ಮೂರು ಜನ. ಅವನು ನನ್ನ ಮಗ ಮಶ್ ಇದು ಬೀಟ್ರೋಟ್ ಪಲ್ಯ ತಿಂತಾನೇ ಇರಲಿಲ್ಲ, ಬಟ್ ಇವತ್ತು ಸ್ವಲ್ಪ ತಿನ್ನೋಕ್ಕೆ ಶುರು ಮಾಡಿದ್ದಾನೆ. ಹಿಂದ್ಗಡೆ ಅವನ ಹಿಂದೆ ನೋಡ್ಬೋದು ನೀವು, ಅವನೆಷ್ಟು ಕೀಟ್ಲೆ ಮಾಡ್ತಾನೆ ಅಂತ. ಚೇರು ಎಲ್ಲ ತೆಗೆದು ಮಕ್ಕಡೆ ಹಾಕಿಟ್ಟಿದ್ದಾನೆ. ಓಕೆ, ಊಟ ಎಲ್ಲ ಆದಮೇಲೆ ಅವನೊಂದು ಸ್ವಲ್ಪ ಮಲಗಿಸಿ, ಬಟ್ಟೆ ಇತ್ತು, ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ದೆ, ವಾಶ್ ಆಗಿತ್ತು, ತೆಗೆದೆಲ್ಲ ಒಣಗಾಕಿದೆ. ಅದಾದಮೇಲೆ ಸಂಜೆ ಆಗಿತ್ತು, ಕಾಫಿ ಇಟ್ಬಿಟ್ಟು ಅವನಿಗೆ ಹಾಲು, ಅವ್ನು ನಿದ್ದೆ ಮಾಡಿ ಎದ್ದಿದ್ದ. ಅದಾದಮೇಲೆ ಅವನಿಗೆ ಸ್ವಲ್ಪ ಹಾಲು ಕೊಟ್ಟೆ ಮತ್ತು ನಾನು ಕಾಫಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ.